ಈಗ ಬರ್ತಾ ಇದ್ದೀನಿ, ಅದು ಹ್ಯಾಂಗ್ ಓವರ್ ಆಚೆ ಹೋಗಕ್ ಆಗ್ತಾ ಇಲ್ಲ. ಅಂದ್ರೆ ಆ, ಪ್ರತಿ ಕ್ಷಣನೂ ನಮ್ಮನ್ನ ಆ, ತುಂಬಾ ಕ್ಯೂರಿಯಾಸಿಟಿಯಿಂದ ಇಡುತ್ತೆ ಸಿನಿಮಾ. ಅಂದ್ರೆ ತುಂಬಾ ಆರ್ ಆರ್ ಅನ್ನೋದ್ರ ಜೊತೆಗೆ ಒಂದು ಎಮೋಷನ್ನ ಬ್ಲೆಂಡ್ ಮಾಡಿದ್ದಾರೆ ನಿರ್ದೇಶಕರು. ಅದು ಕೊನೆ ಕೊನೆಗೆ ಎದೆ ತುಂಬಾ ಭಾರ ಆಗುತ್ತೆ. ಆ, ಇವತ್ತಿನ ಪ್ರೆಸೆಂಟ್ ಏನು ಸೊಸೈಟಿ ಇದೆ, ಅದನ್ನ ಅದರಿಂದ ಏನೇನ್ ಆಗ್ತಿದೆ ಅನ್ನೋದನ್ನ ಒಂದು ಎಳೆ ಇಟ್ಕೊಂಡು ಒಂದು ಆರ್ ಆರ್ ಸಬ್ಜೆಕ್ಟ್ ಮಾಡಿದ್ದಾರೆ. ಎಷ್ಟು ಎಮೋಷನ್ ಕನೆಕ್ಟ್ ಆಗುತ್ತೆ ಅಂದ್ರೆ ಸಿನಿಮಾ ಪ್ರತಿಯೊಬ್ರು ನೋಡ್ಬೇಕು. ತುಂಬಾ ಚೆನ್ನಾಗಿದೆ ಸಿನಿಮಾ. ಇನ್ನು ನನಗೆ ಅದರ ಒಂದು ಹ್ಯಾಂಗ್ ಓವರ್ ಇಂದ ಆಚೆ ಬರಕ್ ಆಗ್ತಿಲ್ಲ. ನಿಜವಾಗ್ಲೂ ಡೈರೆಕ್ಟ್ರಿಗೆ ಒಂದು ದೊಡ್ಡ ನಮಸ್ಕಾರ. ಅಷ್ಟು ಅದ್ಭುತವಾಗಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಕ್ಷಣನೂ ನಮಗೆ ಡಿಸ್ಟರ್ಬ್ ಮಾಡಲ್ಲ ಮೂವಿ. ಅಷ್ಟು ಆ, ಕ್ಷಣ ಕ್ಷಣನೂ ಆ, ತುಂಬಾ ನಮ್ಮನ್ನ ಕುತೂಹಲವಾಗೇ ಇಡುತ್ತೆ. ಆ, ಇನ್ನೇನ್ ಮುಗೀತು ಮುಗೀತು ಅಂದ್ಕೊಂಡ್ರೆ ನೆಕ್ಸ್ಟ್ ಮತ್ತೆ ಇನ್ನೊಂದು ಪಾರ್ಟ್ ಬರುತ್ತೆ ಅನ್ನೋದು ಆ, ಕೊಟ್ಟಿದ್ದಾರೆ. ಆ, ಅದೇನಾಗುತ್ತೆ ಅನ್ನೋದನ್ನ ನೋಡ್ಬೇಕು. ಬಟ್ ನಾ ಇಲ್ಲಿವರೆಗೂ ನೋಡೋ ಬಂದಿರೋ ಸಿನಿಮಾಗಳಲ್ಲಿ ಇದನ್ನ ನೋಡಿದಾಗ ಆರ್ ಆರ್ ಸಿನಿಮಾದಲ್ಲೇ ಒಂದು ಹೊಸ್ತನ ತುಂಬಿದೆ. ಅದ್ರ ಜೊತೆಗೆ ಒಂದು ಎಮೋಷನ್ ಅವ್ರು ಬ್ಲೆಂಡ್ ಮಾಡಿರೋದು ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಆ, ಆರಾಮಾಗಿ ಎಲ್ಲರೂ ಫ್ಯಾಮಿಲಿ ಓರಿಯೆಂಟೆಡ್ ಕುಂತ್ ನೋಡೋಂಥ ಸಿನಿಮಾ ತುಂಬಾ ಚೆನ್ನಾಗಿದೆ. ಆ, ಎಲ್ಲ ಬಂದು ನೋಡಿ, ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗಿದೆ. ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ನಾನು ಹೇಳೋದೊಂದೇ, ಥಿಯೇಟರ್ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಮತ್ತು ಹೊಸ ಟೀಮ್ ಶ್ರೀನಿವಾಸ್ ಅಂಡ್ ಟೀಮ್ ಅವ್ರಿಗೆ ಸಪೋರ್ಟ್ ಮಾಡಿ. ಎಲ್ಲ ಕನ್ನಡ ಫಿಲಮ್ಗಳು ಎಲ್ಲ ಥಿಯೇಟ್ರಲ್ಲಿ ಬಂದು ನೋಡ್ತಾ ಇರೋದು ಕಮ್ಮಿ ಆಗ್ತದೆ. ಬಂದು ನೋಡಿ, ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ, ಟೆಕ್ನಾಲಜಿ ನನ್ಗೆ ಗೊತ್ತಿರಂಗೆ ಇದು ಐದು ವರ್ಷ ಹಳೆ ಫಿಲಮು, ಬಟ್ ಮೇಕಿಂಗ್ ಚೆನ್ನಾಗಿದೆ. ಅಲ್ಲಿಂದ ಇಲ್ಲಿಗೆ ಬಂದು ಇಷ್ಟು ವೆಯ್ಟ್ ಮಾಡಿ ಮಾಡೋದಕ್ಕೆ ಚೆನ್ನಾಗಿದೆ. ಹಳೆ ಬೇರೆ ಬೇರೆ ಫಿಲಮ್ಗಳನ್ನ ಸಕ್ಸಸ್ ಮಾಡ್ತೀವಲ್ಲ, ನಮ್ಮ ಫಿಲಮ್ಮು ನಮ್ಮ ಕ ನಮ್ಮ ಭಾಷೆ ಸಪೋರ್ಟ್ ಮಾಡಿ, ಎಲ್ಲರೂ ಆದಷ್ಟು ನೋಡಿ ಸಪೋರ್ಟ್ ಮಾಡಿ, ಜನಕ್ಕೆ ತಿಳಿಸಿ. ಈ ತರ ಹೊಸ ಹೊಸ ಟೀಮ್ ಬಂದ್ರೇನೆ ನಮ್ಮಂತ ಹೊಸ ಪ್ರಯತ್ನ ಮಾಡೋರಿಗೆ ಇಂಟ್ರೆಸ್ಟ್ ಬರೋದು. ಇವಾಗ ಯಾರು ಮಾಡಿದ್ರೇನೆ ಎಲ್ಲರಿಗೂ ಸ್ವಲ್ಪ ಚಾನ್ಸಸ್ ಸಿಗೋದು. ಮೇ ಬಿ ಎಲ್ಲ ಹೊಸ ಹುಡುಗರಿಗೆ ಬರ್ಬೇಕು ಅಂತ ನಾವು ಸಾ- ಜಾಗ ಕೊಡ್ಬೇಕು ಅಂತಂದ್ರೆ ಇಂಥ ಫಿಲಮ್ಗಳಿಗೆ ನಾವು ಸಪೋರ್ಟ್ ಮಾಡಿದ್ರೇನೆ. ಮಾಡಿ. ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ವಿಜುವಲ್ಸ್ ಚೆನ್ನಾಗಿದೆ, ಮೇಕಿಂಗ್ ನೈಂಟಿ ಪರ್ಸೆಂಟ್ ಎಲ್ಲ ಫುಲ್ ಎಲ್ಲ ಚೆನ್ನಾಗಿದೆ. ನಿಮ್ಗೇನು ಅಷ್ಟೇನು ಬೋರ್ ಏನಾಗಲ್ಲ. ಬಂದು ನೋಡಿ ಎಂಜಾಯ್ ಎಲ್ಲರೂ ಎಂಜಾಯ್ ಮಾಡ್ತೀರಾ. ನಿಮ್ ನಿಮ್ಮ ಮಾತುಗಳನ್ನ ಬೇರೆ ಬೇರೆಯವ್ರಿಗೆಲ್ಲ ಹೇಳಿ, ಫಿಲಮ್ ಚೆನ್ನಾಗಿದೆ ಬಂದು ನೋಡಕ್ಕೆ ಹೇಳಿ.
ಆ, ಎಲ್ಲರಿಗೂ ನಮಸ್ತೆ. ನಿಮ್ಮ ಪ್ರೀತಿಯ ಮೃಗ ಮಾತಾಡೋದು. ಯಾಕಂದ್ರೆ ಇಂಥ ಟೈಮಲ್ಲಿ ಇಂಥ ಕನ್ನಡ ಸಿನಿಮಾ ಅದ್ಭುತ ಬಂದಿದೆ. ಯಾಕಂದ್ರೆ ಕನ್ನಡ ಸಿನಿಮಾ ನೋಡಲ್ಲ ನೋಡಲ್ಲ, ಕಂಟೆಂಟ್ ಇಲ್ಲ ಅಂತ ಇದ್ದಾರೆ. ಆದ್ರೆ ಬಹಳ ಅದ್ಭುತವಾಗಿ ಮೂಡ್ ಬಂದಿದೆ ಸಿನಿಮಾ. ನನ್ಗಂತೂ ಸಿನಿಮಾ ನೋಡಿ ಬಹಳ ಖುಷಿ ಆಯ್ತು. ಮುಂದೆ ಏನಾಯ್ತು, ಮುಂದೆ ಏನಾಗುತ್ತೆ, ಏನಾಗುತ್ತೆ ಅಂತ ಕಾತರದಿಂದ ಕಾಯ್ತಾ ಇದೆ. ಅದೇ ನಮ್ಮ ಡೈರೆಕ್ಟ್ರು ಶ್ರೀನಿವಾಸ್ ಸರ್ ಇನ್ನೂ ಆ ಟೂಗೇನೋ ಇಟ್ಟಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಆದ್ರೆ ಬಹಳ ಅದ್ಭುತ, ತುಂಬಾ ಚೆನ್ನಾಗಿದೆ. ಕನ್ನಡ ಸಿನಿಮಾ ಒಂದು ಉತ್ತಮವಾದ ಸಿನಿಮಾ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ ಸಿನಿಮಾ ನನ್ಗಂತೂ ಬಹಳ ಖುಷಿ ಆಯ್ತು, ನಿಮ್ಗೂ ಖುಷಿ ಆಗುತ್ತೆ. ಬಂದು ಪಾಪ ಥಿಯೇಟರ್ ಸಿನಿಮಾ ನೋಡಿ, ನಮ್ಮಂತ ಪುಟ್ಟ ಕಲಾವಿದ್ರನ್ನ ಬೆಳೆಸಿ, ಹೊಸೂರು ಬೆಳೆಸಿರಿ. ಯಾಕಂದ್ರೆ ಪ್ರತಿ ಸ- ವಾರದಲ್ಲೂ ಒಂದು ಹತ್ತು ಸಿನಿಮಾ ನಡೀತದೆ. ಹತ್ತು ಹತ್ತು ಸಿನಿಮಾದಲ್ಲೂ ಒಂದು ಬೆಸ್ಟ್ ಸಿನಿಮಾ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಅಪ್ಪು.
ಹಾರರ್ ಸಿನಿಮಾ ಜಾನರಲ್ಲಿ ಇರಬೇಕಾಗಿರುವಂತಹ ಎಲ್ಲ ಎಲಿಮೆಂಟ್ಸನ್ನು ಉಪಯೋಗಿಸ್ಕೊಂಡು ಶ್ರೀನಿವಾಸ್ ರಾಮನಗರವರು ಈ ಆ ಅನ್ನೋ ಸಿನಿಮಾನ ತೆಗೆದಿದ್ದಾರೆ. ಒಳ್ಳೆ ಸೌಂಡ್ ಇದೆ, ಆರ್ಟಿಸ್ಟ್ ಎಲ್ಲ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಲೈಟಿಂಗ್ ತುಂಬ ಚೆನ್ನಾಗಿದೆ ಸಿನಿಮಾದಲ್ಲಿ ಉಪಯೋಗಿಸಿರುವಂಥದ್ದು. ಆ, ಕ್ಷಣ ಕ್ಷಣಕ್ಕೂ ಏನಾಗುತ್ತೆ ಅಂತ ಕುತೂಹಲ ಇದೆ. ಆ ಕಡೆ ತನಕ ಸಿನಿಮಾ ಹಿಡಿದಿಟ್ಕೊಳ್ಳುತ್ತೆ. ಇನ್ನು ಪ್ರೇಕ್ಷಕರು ಬಂದ್ಬಿಟ್ಟು ಸಿನಿಮಾ ಹಿಡಿದಿಟ್ಕೊಳ್ಬೇಕಷ್ಟೇ. ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಆ, ಕನ್ನಡಿಗರು ಮನೆಯಿಂದ ಆಚೆ ಬಂದ್ಬಿಟ್ಟು ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸೋದ್ರ ಮೂಲಕ ಎಲ್ಲರನ್ನೂ ಬೆಳೆಸಿದ್ರೆ ಇನ್ನೂ ಅತ್ಯುತ್ತಮ ಪ್ರಯತ್ನಗಳು ನಮ್ಮ ಕನ್ನಡ ನಿರ್ದೇಶಕರಿಂದ, ನಿರ್ಮಾಪಕರಿಂದ ಬರ್ಬೋದು ಅಂತ ಅನ್ಕೋತೀನಿ. ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದ.
ಅನ್ನೋ ಚಿತ್ರ ಈಗ ತಾನೇ ನಾವೆಲ್ಲ ನೋಡ್ಕೊಂಡ್ ಬಂದ್ವಿ. ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿದೆ. Re recording, photography, editing, songs, choreography ತುಂಬಾ ಎಲ್ಲ ಚೆನ್ನಾಗಿದೆ. ಈ ಹಾರರ್ ಸಿನಿಮಾದಲ್ಲಿ ಆ ಒಂದೆಲ್ಲೋ ಒಂದ್ ಕಡೆ ಹೆದರ್ಸ್ತಾ ಹೆದರ್ಸ್ತಾ ಹೋಗ್ತಾರೆ. ಆದ್ರೆ ಸಿನಿಮಾ ಓಪನಿಂಗ್ ಇಂದಾನೆ ಭಯ ಬೀಳಿಸ್ತಾ ಹೋಗ್ತಾರೆ. ಕೊನೆವರೆಗೂ ಆ ಸಸ್ಪೆನ್ಸ್ ನ ಮೇಂಟೈನ್ ಆಗಿದೆ. ತುಂಬಾ ಚೆನ್ನಾಗಿದೆ. ಕನ್ನಡ ಸಿನಿಮಾದಲ್ಲಿ ಸುಮಾರು ಹಾರರ್ ಸಿನಿಮಾಗಳು ಬಂದಿದೆ, ನಾವು ನೋಡಿದೀವಿ. ಬಟ್ ಇದು ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ, ಆ, ಈ ಸಿನಿಮಾನ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ತೀನಿ.
ಆ, ಈ ಸಿನಿಮಾ ಮೂಡಿ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಆ, ಒಂದು ಇಂಪಾರ್ಟೆಂಟ್ ಅಂದ್ರೆ ಎಕ್ಸ್ಟ್ರೀಮ್ಲಿ ಸಸ್ಪೆನ್ಸ್ ಗಳನ್ನ ಬಿಲ್ಡ್ ಮಾಡಿದ್ದಾರೆ ಸಿನಿಮಾದಲ್ಲಿ. ನಿಮ್ಗೆ ಏನ್ ಆಗ್ತಾ ಇದೆ ಏನಂತ ಕ್ಲೂನು ಗೊತ್ತಾಗಲ್ಲ. ಅದ್ರ ಜೊತೆಗೆ ಒಂದು ಅದ್ಭುತವಾದ ಸಾಂಗ್ಗಳು ಇದಾವೆ. ತುಂಬಾ ಬ್ಯೂಟಿಫುಲ್ ಪಿಕ್ಚರೈಸೇಷನ್ ಮಾಡಿದ್ದಾರೆ. ಸಾಂಗ್ಗಳು ಚೆನ್ನಾಗಿದೆ. ಎಲ್ಲರೂ ನೋಡಿ, ಇಂಟ್ರೆಸ್ಟಿಂಗ್ ಆಗಿದೆ. ಆ, ಕನ್ನಡ ಸಿನಿಮಾಗಳನ್ನ ಬೆಳೆಸಿ, ಇದೇ ತರ ಎಲ್ಲರೂ ಸಪೋರ್ಟ್ ಮಾಡಿ. ಭಯ, ಕ್ಯೂರಿಯಾಸಿಟಿ ಎರಡೂನು ಇಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಹಾಗಾಗಿ ಎಲ್ಲರೂ ನೋಡಿ. ಒಂದು ಹಾರರ್ ಸಿನಿಮಾ ಈಗ ರೀಸೆಂಟ್ ದಿನಗಳಲ್ಲಿ ತುಂಬಾ ಅಂದ್ರೆ ಬಂದಿರ್ಲಿಲ್ಲ. ಅದರಲ್ಲಿ ಈಗ ಕಂಟೆಂಟ್ಗಳು ಚೆನ್ನಾಗಿ ಬರ್ತಾ ಇದೆ. ಎಲ್ಲರೂ ನೋಡಿ ಅಂತ ಅಷ್ಟೇ ಹೇಳ್ತೀನಿ. Thank you.
ಅವರೆಲ್ಲ ಹೇಳಿದಾಗೆ ನಿಮ್ಗೆ ಆಗ್ಲೇ ಕೇಳಿರ್ತೀರಾ. ಪಕ್ಕಾ ಥಿಯೇಟ್ರ್ ನಿಮ್ಗೆ ಆ ಎಫೆಕ್ಟ್ಸ್ ಎಲ್ಲ ನೋಡಿ ಗೊತ್ತಾಗ್ಬೇಕಂದ್ರೆ ತುಂಬಾ ಚೆನ್ನಾಗಿ ಸೌಂಡ್ ಡಿಸೈನ್ ಮಾಡಿದ್ದಾರೆ. ಬೆಸ್ಟ್, ತುಂಬ the best ಅನ್ನೋ ಹಾಗೆ ನಿಮ್ಗೆ ಡೈರೆಕ್ಟ್ ಮಾಡಿದ್ದಾರೆ. ಕತೆನೂ ನಿಮ್ಗೆಲ್ಲ ಎಲ್ಲರೂ ಹೇಳ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ ಅಂತ. ಲಾಸ್ಟ್ ಎಂಡ್ ಶಾಟ್ ವರ್ಗೂ ಏನನ್ನೋದು ಗೊತ್ತಾಗೋದಿಲ್ಲ, ಅಷ್ಟು ಥ್ರಿಲ್ಲಿಂಗ್ ಆಗಿ ಸಿನಿಮಾ ಇದೆ. ಆರ್ಟಿಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಾ ಡಿಪಾರ್ಟ್ಮೆಂಟ್ ಸಖತ್ತಾಗಿ ಕೆಲಸ ಮಾಡಿದ್ದಾರೆ. ಒಂದು ಒಳ್ಳೆ ಟೆಕ್ನಿಷಿಯನ್ ಸಿನಿಮಾ, ಒಳ್ಳೆ ಆರ್ಟಿಸ್ಟ್ ಸಿನಿಮಾ ಇದು. ಪ್ರೊಡಕ್ಷನ್ ವ್ಯಾಲ್ಯೂ ಸಹ ಚೆನ್ನಾಗಿದೆ. ನೀವು ಬಂದು ಸಿನಿಮಾ ನೋಡಿ, ನಿಮ್ಮ ಒಪಿನಿಯನ್ ಹೇಳಿ. ಕನ್ನಡದಲ್ಲಿ ಎಷ್ಟೇ ಸಿನಿಮಾ ರಿಲೀಸ್ ಆದರೂ ಕನ್ನಡಿಗರು ಕನ್ನಡಿಗರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಎಲ್ಲಾ ಭಾಷೆ ಸಿನಿಮಾಗಳ ಮಧ್ಯೆ ಕನ್ನಡದೊಂದು ಒಳ್ಳೆ ಸೊಮೇಕ್ ಸಿನಿಮಾ ಬಂದಿದೆ. ಇದು ರಿಮೇಕ್ ಅಲ್ಲ. ಡಬ್ಬಿಂಗ್ಗಳ ಮಧ್ಯೆ ಕನ್ನಡದವರು ಫಸ್ಟು ಕನ್ನಡಕ್ಕೆ ಬೆಂಬಲ ಕೊಡಬೇಕು. ಆಲ್ರೆಡಿ ಎಲ್ಲ ನೋಡಿರೋರು ಹೇಳ್ತಾ ಇದ್ದಾರೆ, ಹಿಂದಿ ರಾಜು, ನಿಮಗೆ ಆ ಥರದ ಸಿನಿಮಾ ಜೊತೆಲಿ ಕಂಪೇರ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಎಲ್ಲರೂ ಬನ್ನಿ, ಸಿನಿಮಾ ನೋಡಿ. ಪಕ್ಕಾ ಫ್ಯಾಮಿಲಿ ಜೊತೆ ನೋಡುವಂಥ ಸಿನಿಮಾ. ಯಾವುದೇ ವಲ್ಗರಿಟಿ ಇಲ್ಲ, ಡಬಲ್ ಮೀನಿಂಗ್ ಇಲ್ಲ. ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಪ್ರಾಮಿಸ್ ಮಾಡ್ತೀನಿ. Thank you.
ಆ, ಅದು ಕತೆ ಹೇಳ್ದಾಗ್ಲೇನೆ ತುಂಬಾ ಕ್ಯೂರಿಯಸ್ ಆಗಿದೆ, ಒಪ್ಕೊಳ್ಳೋಣ ಅಂತ ಒಪ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿದೆ. ಅಂದ್ರೆ ಕೊನೆವರೆಗೂ ಆ ಕತೆ ಏನಿದೆ ಅಂತ ಬಿಟ್ಕೊಡಲ್ಲ, ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಹೋಗ್ತಾರೆ. ಕೊನೆಯಲ್ಲಿ ಅಂದ್ರೆ ಒಂದು ಸಾಂಗ್, ಅಮ್ಮ ಸಾಂಗ್ ಬರುತ್ತೆ, ಅದು ತುಂಬಾ ಕನೆಕ್ಟ್ ಆಗುತ್ತೆ. ಆ, ಅಂದ್ರೆ ಇತ್ತೀಚೆಗೆ ಹೊರ ಸಬ್ಜೆಕ್ಟು ತುಂಬಾ ಕಮ್ಮಿ ಬರ್ತಾ ಇರೋದು. ಅದರಲ್ಲೂ ಇತ್ತೀಚೆಗೆ ಯಾವುದೋ ಒಂದು ಸಿನಿಮಾ ನೋಡಿದ್ವಿ ನಾವು. ಸೊ ಹಾರರ್ ಸಬ್ಜೆಕ್ಟ್ ಅಂದ ತಕ್ಷಣ ಮಕ್ಕಳನ್ನ ಕರ್ಕೊಂಬರೋದಕ್ಕೆ ಹೆದರಿಕೆ, ಈ ತರ ಎಲ್ಲ ಅನ್ಕೋತಾ ಇರ್ತಾರೆ. ಆ ಥರದ್ದೆಲ್ಲ ಭಯ ಅಂತ ಇಲ್ಲ, ಏನಿಲ್ಲ. ಸೊ ಎಲ್ಲರೂ ಕುತ್ಕೊಂಡು ಆರಾಮಾಗಿ ನೋಡಬಹುದು. ಫ್ಯಾಮಿಲಿ ಸಮೇತವಾಗಿ ಎಲ್ಲರೂ ಬಂದು ಸಿನಿಮಾನ ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದೇ ಕಮ್ಮಿ ಆಗಿದೆ. ಸೊ ಇದು ಒಂದು ಟೀಮ್ ಕಟ್ಕೊಂಡು ಎಲ್ಲರೂ ಒಂದು ಅಂದ್ರೆ ಹಾರ್ಡ್ ವರ್ಕ್ ಮಾಡಿ ಮಾಡಿರುವಂತಹ ಸಿನಿಮಾ. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಒಳ್ಳೆ ಸಾಂಗ್ಸ್ ಇದೆ. ಆ, ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. Thank you.
Audience ಹೇಗೆ ಎಂಜಾಯ್ ಮಾಡಿದ್ರು ಮೇಡಮ್ ಆ ಸೀಕ್ವೆನ್ಸ್ಗಳಾಗಿರ್ಬೋದು ಆ
ಅದೇ ಮುಂದೆ ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಹೇಳ್ದೆ ಅಲ್ವಾ, ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಹೋಗುತ್ತೆ. ಶುರುವಿಂದನೂ ಅಷ್ಟೇ ನಾರ್ಮಲ್ ಆಗಿ ನಡ್ಕೊಂಡು ಹೋಗುತ್ತೆ ಸ್ಟೋರಿ. ಅಂದ್ರೆ ಆ, ಏನಾಗ್ಬೋದು, ಓ, ಇಷ್ಟೇ, ಹಾ ಮುಂದೆ, ಹಾ ಈ ತರ ಹೋಗುತ್ತೆ. ಆ ಹೋಗ್ತಾ ಹೋಗ್ತಾ ಅದು ಏನಾಗ್ಬೋದು ಅಂತ ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಹೋಗುತ್ತೆ. ಟೋಟಲ್ ಲಾಸ್ಟ್ ಅಲ್ಲಿ ಗೊತ್ತಾಗುವಂಥದ್ದು ಅದು.